ಹಾಯ್ ಫ್ರೆಂಡ್ಸ್, ಸೊಲ್ಮೆಲ್ ಮಾತೆರೆಗ್ಲ ಎಂಚೊಲ್ಲರ್ ಮಾತೆರ್ಲ. ಇನಿತ್ತ ವೀಡಿಯೋಡ್ ಯಾನ್ ಯಾನ್ ಎನ್ನ ಇಲ್ಲಲ್ ಎಂಚ ಸ್ಟವ್ ಕ್ಲೀನ್ ಮಂತೊನ್ವೆ ಪಂಡ್ದ್ ತೋಜಿಪಾವೊಂದುಲ್ಲೆ. ಸ್ಟವ್ನಿ ಏತ್ ಕ್ಲೀನ್ ಮಂತುಂಡಲ ಒರ ಅಡಿಗೆ ಆಯಿ ಕೂಡ್ಲೆ ಅವು ಗಲೀಜು ಆಪುಂಡು. ತೆಲಿ ಚೆಲ್ಲುಂಡು, ಬೊಕ್ಕ ಸಾಂಬಾರ್ ಚೆಲ್ಲುಂಡು, ಬೊಕ್ಕ ಪೇರ್ ಉರ್ಕರುಂಡು, ದಾದಾಂಡ್ಲಾತ್ ಗಲೀಜು ಆಪುಂಡು. ಅಂಚಾತ್ ಐನ್ ಎಂಚ ಕ್ಲೀನ್ ಮಂತೊಂದು ತೂವೊಂದು ಬರ್ಕ ಬಲೆ. ಯಾನ್ ಫಸ್ಟಿಗೆ ಐನ ಮಿತ್ತ್ ಸ್ಟವ್ದ ಮಿತ್ತ್ ಒಂಚೂರು ನೀರು ಪಾಡ್ದು ನೆನೆಪೆರ ಬುಡ್ಪೆ. ಅಂಚನೆ ಈ ಸ್ಟ್ಯಾಂಡ್ ದೆತ್ತುದು ಬೊದುಲ್ಯರ ಪಾಡ್ಕ. ಬೊದುಳ್ಳ ಬೇಗ ಕ್ಲೀನ್ ಮನ್ಪರ ಸುಲಭ ಆಪುಂಡು. ಯಾನ್ ಮೂಲು ವಿಮ್ ಲಿಕ್ವಿಡ್ ಒಂಜಿ ಸ್ಪೂನ್ ದಾತ್ ದೆತ್ತೊಂದುಲ್ಲೆ, ಒಂಜಿ ಚಮಚ ದಾತ್. ನಿಕ್ಲೆಡ್ ಒವು ಸೋಪ್ ಆಯಿಲ್ ಉಂಡು ಐನ್ ದೆತ್ತೊನಿ. ಒಂಜಿ ವೇಳೆ ಸೋಪ್ ಆಯಿಲ್ ಇಜ್ಜಂಡ ಸೋಪ್ ನೀರ್ಲ ಅವು ಸೋಪು ನಮ್ಮ ಪಾತ್ರೆ ಜೆಕ್ಕುನ ಸೋಪುದ ನೀರ್ಲ ಐಕ್ ಒಂಚೂರು ಸೋಡಾ ಪೊಡಿ ಮಿನಿ ಪಾಡ್ಲೆ, ಸ್ಟವ್ ಕ್ಲೀನ್ ಆಪುಂಡು. ಯಾನ್ ಇದಕ್ಕೆ ಇತ್ತೆ ಒಂಜಿ ಅರ್ಧ ಗ್ಲಾಸ್ ದಾತ್ ನೀರ್ಲ ಆ್ಯಡ್ ಮಂತುದು ಮಿಕ್ಸ್ ಮಂತುದು ಸ್ಟವ್ದ ಮಿತ್ತ್ ಪಾಡೊಂದುಲ್ಲೆ. ಒಂಚೂರು ನೆನೆಂಡ ರಪ್ಪ ಕ್ಲೀನ್ ಆಪುಂಡು. ಇತ್ತೆ ನೆನೆ ಸರಿಗೇಟ್ ಚೂರು ಕ್ಲೀನ್ ಮಂತೊಂದುಲ್ಲೆ. ನಮ್ಮ ತೆಲಿ ಚೆಲ್ಲುನಲ್ಲು ಪೇರು ಚೆಲ್ಲುನಲ್ಲು ಅಂಟುದಿತ್ತಿನ ಐನ್ ಚೂರು ಜಾಸ್ತಿ ಸ್ಕ್ರಬ್ ಮನ್ಪೊಡು. ಅಂಚನೆ ಚೂರು ಸೈಡ್ ಪತ್ತುದಿತ್ತಿನ ನಮ್ಮ ಟೂತ್ ಬ್ರಷ್ ಪರತ್ ಟೂತ್ ಬ್ರಷ್ ಇತ್ತಂಡ ಐನ್ ಯೂಸ್ ಮಂತುದು ದೆತ್ತೊನೊಲಿ. ಅಂಚ ಅದು ಪರತ್ ಟೂತ್ ಬ್ರಷ್ ಇತ್ತಂಡ ದಕ್ಕೊರ್ಚಿ, ಇಂದೆಕ್ ಪೂರ ಯೂಸ್ ಆಪುಂಡು. ಇತ್ತೆ ಒಂಜಿ ಕಾಟನ್ ಕುಂಟುಡು ಲಾಯ್ಕ್ ಮಂತುದು ಒರೆಸೊಂಡಾಂಡ್. ಸ್ಟವ್ ತುಲೆ ಏತ್ ಕ್ಲೀನ್ ತೋಜುಂಡು. ಅಂಚನೆ ಸ್ಟವ್ದ ಬಟನ್ ಕ್ಲೀನ್ ಮಂತೊನ್ಕ, ಬ್ರಷ್ ಯೂಸ್ ಮಂತುದು ಕ್ಲೀನ್ ಮಂತೊನೊಲಿ. ಸ್ಟವ್ದ ಬರಿ ಅಂಚನೆ ಪೈಪ್ ಪೈಪ್ ಮಾತ್ರ ಜಾಗ್ರತೆ ಆವೊಡು. ನಮ್ಮ ಈ ಬೇಲೆ ಮನ್ಪುನಗ ಸುರುಕು ಗ್ಯಾಸ್ನ ಬಂದ್ ಮಂತೊನೊಡು, ಗ್ಯಾಸ್ ಹಂಡೆದಲ್ಲೇ. ಅಂಚನೆ ಪೂರ ಕ್ಲೀನ್ ಆಯಿ ಬೊಕ್ಕ ನಮ ಇತ್ತೆ ಬರ್ನನ್ ದೆತ್ತುದು ಸೋಪ್ ಆಯಿಲ್ಡ್ ಚೂರು ನೆನೆಪೆರ ಪಾಡ್ಕ. ನೆಕ್ಕ್ ಚೂರು ಸೋಡಾ ಪೊಡಿಲ ಯೂಸ್ ಮಂತುಂಡ ಸೋಕು ಕ್ಲೀನ್ ಆಪುಂಡು. ಒಂಜಿ ಕಾಟನ್ ಕುಂಟುಟು ಐನ ಉಲಾಯಿ ಬೂರ್ದಿತ್ತುಂಡ ಐನ್ ಕ್ಲೀನ್ ಮಂತೊನೊಡು. ತುಲೆ ಏತ್ ಕ್ಲೀನ್ ಆತುಂಡಿತ್ತೆ. ಅಂಚನೆ ತುಲೆ ಈ ಸೈಡ್ದ ಪೈಪ್ ಏತ್ ಗಲೀಜು ಉಂಡು ತುಲೆ. ಐನ್ ನಿಧಾನೊಡು ಜಾಸ್ತಿ ಸ್ಕ್ರಬ್ಬರ್ ಉರ್ದೊರ್ಚಿ, ದಾಯೆ ಪಂಡ ಗೆರೆ ಬೂರು ಒಟ್ಟೆಲಾವು. ನಿಧಾನಡ್ ಚೂರು ಲೈಟ್ ಆತ್ ಒರೆಸೊನ್ನೆ.
ಏತ್ ಕ್ಲೀನ್ ಆಂಡಿತ್ತೆ. ಯಾನ್ ಪೈಪ್ ಪೂರ ಡೈಲಿ ಕ್ಲೀನ್ ಮಂತೊಂಜಿ, ಸ್ಟವ್ ಡೈಲಿ ಕ್ಲೀನ್ ಮಂತೊನ್ವೆ. ಪೈಪ್ ವಾರಗೊರ ಮಿನಿ ಕ್ಲೀನ್ ಮಂತೊನ್ನ. ಅಂಚನೆ ಸ್ಟವ್ ದಾಡಿ ಪೂರ ಕ್ಲೀನ್ ಮಂತೊನ್ಕೈತೆ. ಪ್ಲೀಸ್ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ ಎಂಕ್. ನನಲ ಎಡ್ಡೆ ಎಡ್ಡೆ ವಿಡಿಯೋ ಪಾಡ್ಪೆ ನಿಕ್ಲೆನ ಸಪೋರ್ಟ್ ತಿಕ್ಕುಂಡ. ಇತ್ತೆ ಸ್ಟವ್ದ ಬರ್ನರ್ನ ಕ್ಲೀನ್ ಮಂತೊನ್ಕೊ. ಯಾನ್ ಸೋಪ್ ಆಯಿಲ್ಲ ಚೂರು ಸೋಡಾ ಪೊಡಿಲ ಪಾಡ್ದು ಕ್ಲೀನ್ ಮಂತೊಂದುಲ್ಲೆ. ಬ್ರಷ್ಡ್ ಐನ ಗ್ಯಾಪ್ಡ್ ತೆಲಿ ಮಿನಿ ಪತ್ತಿತ್ತುಂಡ ಐನ ಕ್ಲೀನ್ ಮಂತೊನೊಡು. ಇಜ್ಜಂಡ ಗ್ಯಾಸ್ ಜಾಸ್ತಿ ವೇಸ್ಟ್ ಆಪುಂಡು, ದುಡ್ಡುಲ ಉಳಿತಾಯ ಆಪುಂಡು. ತೂಲೆ ಏತ್ ಕ್ಲೀನ್ ಆತುಂಡು. ಇಂದೆನಿತ್ತೆ ಕಾಟನ್ ಬಟ್ಟೆಡ್ ಒರೆಸುದು ಸ್ಟವ್ಗ್ ಫಿಕ್ಸ್ ಮನ್ಪುಕ, ಸೆಟ್ ಮನ್ಪುಕ. ಸ್ಟವ್ ಏತ್ ಕ್ಲೀನ್ ಆತುಂಡು ತೂಲೆ. ಜಿಡ್ಡುದ ಅಂಶ ಪೂರ ಪತ್ತುದಿತ್ತಿನ ಬುಡ್ತುಂಡು. ಇಂಚ ಕ್ಲೀನ್ ಮನ್ಪುನ ಬಂಗೊನಂತೆ ಕಮ್ಮಿ ಮನ್ಪೆರ ಯಾನೊಂಜಿ ಟಿಪ್ಸ್ ಮನ್ಪೆ. ಸ್ಟವ್ಡ್ ನಮ ದಾದಾಂಡ ದೀದ್ ಉರ್ಕರುಂಡು, ಉರ್ಕರ್ನಾನಗ ತಿರ್ತ್ ಸ್ಟವ್ ಅಡಿಕ್ ಚೆಲ್ಲುಂಡು. ಐಕ್ ಬೋಡಾತ್ ನಮ ಸ್ಟವ್ದ ಅಡಿಕ್ ಒಂಜಿ ಪ್ಲೇಟ್ ದೀವೊಂಡ ಆ ಉರ್ಕರ್ನ ಪ್ಲೇಟ್ಗೆ ಬೂರುಂಡು. ಬೊಕ ಪ್ಲೇಟನ್ನು ಕ್ಲೀನ್ ಮಂತೊಂಡ ಆಂಡ್, ಸ್ಟವ್ನು ಮಿತ್ತುರ್ದು ಕ್ಲೀನ್ ಮಂತುಂಡ ಆಂಡ್. ಸ್ಟವ್ದ ಅಡಿ ಕ್ಲೀನ್ ಮನ್ಪೊಡು ಪನ್ಪುನ ಬೇಲೆ ಒಂಚೂರು ಕಮ್ಮಿ ಆಪುಂಡು. ಎಂಕ್ ನನಲ ಒಂತೆ ಕ್ಲೀನಿಂಗ್ ಉಂಡು. ಅಡಿಗೆ ರೂಮ್ದ ಲೈಟರ್, ಚೂರಿ ಬೊಕ್ಕ ಕತ್ತರಿ ಪೂರ ಕ್ಲೀನ್ ಮಂತೊಂದುಲ್ಲೆ. ಎಂಕ್ ಡೈಲಿ ವೀಡಿಯೋ ಪಾಡ್ಯರ ಆಪುಜಿ, ಬೇಲೆ ಪೂರ ಪೋಪುನೆರ್ದಾತ್. ವಾರಗೊಂಜಿ ರಡ್ಡ್ ವೀಡಿಯೋ ಆಂಡ ಖಂಡಿತ ಪಾಡ್ವೆ ಪಂಡೊಂದು ಇಂಥ ವೀಡಿಯೋ ಮುಗಿತೊಂದುಲ್ಲೆ. ಧನ್ಯವಾದಗಳು.